ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಆಗತಾದಿತ್ರಿಕಾಲಜ್ಞಂ ಆಗಮಾರ್ಥ ವಿಶಾರದಂ ಯಾಗಭೋಗಸಮಾಯುಕ್ತಂ ಭಾಗನ್ನಾರ್ಯ ಗುರುಂ ಭಜೆ. ಜಲಜ್ಯೇಷ್ಠ ನಿಭಾಕಾರಂ ಜಗತೀಶ ಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಇವತ್ತು ಗೋಪಾಲದಾಸರ ಪುಣ್ಯತಿಥಿ. ಗೋಪಾಲದಾಸರು ಈ ತಿಥಿ ಎಂದು ಈ ಪುಣ್ಯತಿಥಿ ದಿವಸ, ಮಧ್ಯಾರಾಧನಾ ದಿವಸ ಬಹಿರ್ಮುಖರಾಗಿ ಎಲ್ರಿಗೂ ಕೂಡ ಅನುಗ್ರಹ ಮಾಡಲಿಕ್ಕೆ ಸಿದ್ಧರಾಗಿರ್ತಾರೆ. ಯಾವಾಗಲೂ ಅವರವರ ಆರಾಧನೆ ಅಂತಂದರೆ ಆ ಯತಿಗಳಾಗಲಿ ದಾಸರಾಗಲಿ ಅವತ್ತಿನ ದಿವಸ ತಮ್ಮ ಜಪ ತಪ ಅದನ್ನೆಲ್ಲ ಸ್ವಲ್ಪ ಮೊಟಕುಗೊಳಿಸಿ ಅಂತರ್ಮುಖಿಗಳಾಗಿದ್ದವರು ಆರಾಧನಾ ದಿವಸ ಬಹಿರ್ಮುಖರಾಗ್ತಾರೆ. ಯಾರು ಅವರನ್ನು ಸ್ತೋತ್ರ ಮಾಡ್ತಾರೆ, ಸ್ಮರಿಸ್ತಾರೆ, ಅವರಿಗೆ ಅನುಗ್ರಹ ಮಾಡಬೇಕು ಅಂತ ಜನರ ಮೇಲೆ ದೃಷ್ಟಿ ಹಾಕಲಿಕ್ಕೆ ಸ್ವಲ್ಪ ಹೊರಗೆ ಬಂದಿರ್ತಾರೆ. ರಾಯರ ಆರಾಧನೆ ಅಂತಂದರೆ ಮಧ್ಯಾರಾಧನೆ ದಿವಸ ರಾಘವೇಂದ್ರ ಸ್ವಾಮಿಗಳು ವೃಂದಾವನದಲ್ಲಿದ್ದವರಾದರೂ ಕೂಡ ಬಹಿರ್ಮುಖರಾಗಿ ಬಂದ ಭಕ್ತರಿಗೆಲ್ಲ ಅನುಗ್ರಹ ಮಾಡ್ತಿರ್ತಾರೆ. ಅದಕ್ಕೆ ಆ ಆರಾಧನೆ ದಿವಸ ಅವರನ್ನು ದರ್ಶನ ಮಾಡಬೇಕು, ಅವರ ಬಳಿ ಹೋಗಬೇಕು, ಅವರ ದೃಷ್ಟಿ ನಮ್ಮ ಮೇಲೆ ಬೀಳ್ತದೆ, ಅವರ ಅನುಗ್ರಹ ಆಗ್ತದೆ ಅಂತ ರೂಢಿಯಲ್ಲಿರೋದು. ಅದರಂತೆ ಇವತ್ತು ಗೋಪಾಲದಾಸರ ಆರಾಧನೆ ಆದ್ದರಿಂದ ಗೋಪಾಲದಾಸರು ಬಹಿರ್ಮುಖರಾಗಿ ಎಲ್ಲ ಭಕ್ತರ ಮೇಲೆ ಅನುಗ್ರಹ ಮಾಡಬೇಕು ಅಂತ ಸಿದ್ಧರಾಗಿ ಕಾಯ್ತಾ ಇರ್ತಾರೆ. ಯಾರು ಅವರ ಸ್ಮರಣೆ ಮಾಡ್ತಾರೆ, ಅವರಿಗೆ ಪ್ರಿಯವಾದಂಥ ಕಾರ್ಯ ಮಾಡ್ತಾರೆ, ಅವರ ಮೇಲೆ ಪ್ರಸನ್ನರಾಗಿ ಅನುಗ್ರಹಪೂರ್ಣ ದೃಷ್ಟಿಯನ್ನು ಹಾಕ್ತಾರೆ ಗೋಪಾಲದಾಸರು. ಅವರಿಗೆ ಅತ್ಯಂತ ಪ್ರಿಯವಾದದ್ದು ಜಗನ್ನಾಥದಾಸರು ಮಾಡಿದಂಥ ಹರಿಕಥಾಮೃತಸಾರ. ಸಮಗ್ರ ಹರಿಕಥಾಮೃತಸಾರ ಪಾರಾಯಣ ಶುದ್ಧವಾದ ರೀತಿಯಲ್ಲಿ ನಡೆದಿದೆ. ವರ್ಣಗಳನ್ನು ನುಂಗಿ ಹಾಕದೆ, ಪದಗಳನ್ನು ನುಂಗಿ ಹಾಕದೆ ಪ್ರತಿಯೊಂದು ಪದವನ್ನು ಸ್ಫುಟವಾಗಿ ಉಚ್ಚಾರಣೆ ಮಾಡಿ ಹರಿಕಥಾಮೃತಸಾರ ಪಾರಾಯಣ, ಸಮಗ್ರ ಪಾರಾಯಣ ನಡೆದಿದೆ. ಬಹಳ ವಿಶಿಷ್ಟವಾದ ಗ್ರಂಥ ಹರಿಕಥಾಮೃತಸಾರ ಅಂದರೆ.
ಯಾಕೆಂದರೆ ಜಗನ್ನಾಥದಾಸರು ಹರಿಕಥಾಮೃತಸಾರ ಬರೆಯುವಾಗ ಭಕ್ತ್ಯತಿಶಯದಿಂದ, ಭಕ್ತ್ಯುದ್ರೇಕದಿಂದ ಯಾವುದನ್ನೂ ಅಪ್ರಾಮಾಣಿಕವಾದದ್ದನ್ನು ಬರೀಲಿಲ್ಲ. ಕೆಲವರ ಮೇಲೆ ಭಕ್ತಿ ಅತಿಶಯ ಇರಬಹುದು, ಅವರನ್ನು ಹಾಗೆ ಹೀಗೆ ವರ್ಣನೆ ಮಾಡೋದುಂಟು. ಆದರೆ ದಾಸರು ಹರಿಕಥಾಮೃತಸಾರ ಬರೆಯುವಾಗ ಮಹಾಭಾರತ ತಾತ್ಪರ್ಯನಿರ್ಣಯವನ್ನು ಮೂಲವಾಗಿಟ್ಟುಕೊಂಡು ಅದಕ್ಕೆ ಸ್ವಲ್ಪನೂ ವಿರೋಧ ಬಾರದಂತೆ ಬರೆದಿದ್ದಾರೆ. ಅದರಲ್ಲಿ ಏನಿದೆ ಅದನ್ನು ಬರೆದಿದ್ದಾರೆ. ಇನ್ನು ಪ್ರಕಾಶ ಸಂಹಿತ ಇತ್ಯಾದಿ ಉಪನಿಷತ್ ಭಾಷ್ಯಗಳು, ಆಚಾರ್ಯರ ಅನೇಕ ಗ್ರಂಥಗಳನ್ನು ಕೂಡ ಅಧ್ಯಯನ ಮಾಡಿ ಅದರಲ್ಲಿರೋದನ್ನು ಸುಲಭವಾಗಿ ಅರ್ಥ ಮಾಡಿಸಲಿಕ್ಕೆ ಹರಿಕಥಾಮೃತಸಾರ ರಚನೆ ಮಾಡಿದ್ದಾರೆ. ಉಪನಿಷತ್ತುಗಳನ್ನು ನೋಡ್ತಾ ಹೋದರೆ ಹರಿಕಥಾಮೃತಸಾರ ಒಂದ್ಸಲ ನೋಡಿ ಆಮೇಲೆ ಉಪನಿಷತ್ ಕಥೆ, ಉಪನಿಷತ್ತು ಹರಿ ಉಪನಿಷತ್ ಭಾಷ್ಯ ನೋಡ್ತಾ ಹೋದರೆ ಆಗ ಉಪನಿಷತ್ತುಗಳಲ್ಲಿ ಬಂದ ಪ್ರಮೇಯ ಸುಲಭವಾಗಿ ಅರ್ಥ ಆಗ್ತದೆ. ಛಾಂದೋಗ್ಯೋಪನಿಷತ್ತು, ಐತರೇಯ, ಬೃಹದಾರಣ್ಯಕ ಇಂಥಲ್ಲೆಲ್ಲ ಬಂದಿರತಕ್ಕ ವಿಷಯವನ್ನು ಹರಿಕಥಾಮೃತಸಾರದಲ್ಲಿ ಅದರ ಮರ್ಮ ಸಾರವನ್ನು ಚೆನ್ನಾಗಿ ತಿಳಿಸಿದ್ದಾರೆ ಹರಿಕಥಾಮೃತಸಾರದಲ್ಲಿ. ಅದರಲ್ಲೇನೆ ಗಣಪತಿ ಸ್ತೋತ್ರ ಸಂಧಿಯೂ ಕೂಡ ಬರ್ತದೆ ಹರಿಕಥಾಮೃತಸಾರದಲ್ಲೇ. ಗಣಪತಿಯನ್ನು ನಾವೆಲ್ಲರೂ ಕೂಡ ನಂಬಿರೋದು ವಿಘ್ನೇಶ್ವರನ ಅವತಾರ ಅಂತ. ಗಣಪತಿ ಅಂದರೆ ಗಣೇಶನ ಅವತಾರ ಅಂತ ಎಲ್ಲರೂ ಕೂಡ ನಂಬಿದ್ದಾರೆ. ಪುರಂದರದಾಸರು ನಾರದರ ಅವತಾರ ಅಂತ ನಂಬಿದ್ದಾರೆ. ವಿಜಯದಾಸರು ಭೃಗು ಋಷಿಗಳ ಅಂಶ ಅಂತಲೂ ಕೂಡ ನಂಬಿದ್ದಾರೆ. ಹರಿಕಥಾಮೃತಸಾರದಲ್ಲಿ ಭೃಗು ಋಷಿಗಳ ವಿಚಾರ ಹೇಳುವಾಗ ಪಾದದಲ್ಲಿ ಒದ್ದುದರಿಂದ ವ್ಯಾಧನಾದನು ಅಂತ ಹೇಳ್ತಾರೆ. ಭೃಗು ಋಷಿಗಳು ಕೃಷ್ಣ ಅವತಾರ ಕಾಲದಲ್ಲಿ ವ್ಯಾಧನಾಗಿ ಹುಟ್ಟಿದ್ರು. ಕೃಷ್ಣನ ಕಾಲಿಗೆ ಬಾಣ ಬಿಟ್ಟಂಥ ವ್ಯಾಧ ಭೃಗು ಋಷಿಗಳು. ನಾರದರ ಅವತಾರಗಳನ್ನು ಹೇಳೋದಿಲ್ಲ. ಅಲ್ಲಿ ಹೇಳುವಾಗ ನಾರದರ ವಿಚಾರ ಹೇಳ್ತಾರೆ. ಹದಿನಾಲ್ಕನೇ ಕಕ್ಷೆ ನಾರದರದ್ದು. ಹದಿನಾಲ್ಕನೇ ಕಕ್ಷೆಯ ಅವತಾರಗಳನ್ನು ಹೇಳುವಾಗ ಪುರಂದರದಾಸರಾಗಿ ಅವತಾರ ಮಾಡಿದರು ನಾರದರು ಅನ್ನೋದನ್ನು ಹರಿಕಥಾಮೃತಸಾರದಲ್ಲಿ ಹೇಳೋದಿಲ್ಲ. ಅಥವಾ ವಿಘ್ನೇಶ್ವರ ಸ್ತೋತ್ರ ಸಂಧಿಯಲ್ಲಿ ಗಣಪತಿಯನ್ನು ಅವರ ಗುರುಗಳೇ, ಜಗನ್ನಾಥದಾಸರಿಗೆ ಗುರುಗಳು, ಆದರೆ ಅವರ ಸಂಧಿಯನ್ನು ಮಾಡಿದಾಗ ಅದರಲ್ಲಿ ವಿಘ್ನೇಶನ ಅವತಾರ ಅಂತನ್ನೋದನ್ನು ಕೂಡ ಹೇಳೋದಿಲ್ಲ.
ಗಣಪತಿ ಅವತಾರ ಹೇಳುವಾಗ ದ ಗೋಪಾಲದಾಸರು ಅವತಾರ ಅಂತ ಹೇಳಬಹುದಾಗಿತ್ತು. ಭೃಗು ಋಷಿಗಳ ವಿಚಾರ ಹೇಳುವಾಗ ವ್ಯಾಧ ಅಂತ ಹೇಳಲಿಲ್ಲ. ನಾರದರ ವಿಚಾರ ಹೇಳುವಾಗ ಪುರಂದರದಾಸರಾಗಿ ಅವತಾರ ಮಾಡಿದ್ದಾರೆ ಅಂತ ಹೇಳಲಿಲ್ಲ. ಪ್ರಹ್ಲಾದರಾಜರ ವಿಷಯನೂ ಕೂಡ ಬರ್ತದೆ, ರಾಘವೇಂದ್ರ ಸ್ವಾಮಿಗಳಾಗಿ ಅವತಾರ ಮಾಡಿದರು ಅಂತಲೂ ಕೂಡ ಹೇಳೋದಿಲ್ಲ ಜಗನ್ನಾಥದಾಸರು. ಯಾಕೆಂದರೆ ಅಂಥ ನಿಷ್ಠೆ ಅವರಿಗೆ. ಅಲ್ಲ ಅಂತಲ್ಲ ಅವರ ಅಭಿಪ್ರಾಯ. ಮಧ್ವಾಚಾರ್ಯ ಏನು ಹೇಳಿದ್ದಾರೆ ತಾತ್ವ ನಿರ್ಣಯದಲ್ಲಿ ಅದನ್ನು ಹೇಳಬೇಕು. ಆಚಾರ್ಯರು ತಾತ್ವ ನಿರ್ಣಯದಲ್ಲಿ ಅಂಶ ಅವತಾರಗಳನ್ನು ಹೇಳುವಾಗ ಎಷ್ಟು ಹೇಳಿದ್ದಾರೆ ಅಷ್ಟು ಮಾತ್ರ ಹೇಳ್ತಾರೆ ಜಗನ್ನಾಥದಾಸರು. ಅಷ್ಟು ಮೂಲ ಗ್ರಂಥಗಳನ್ನು ಬಿಟ್ಟು ನಾವು ಹೋಗಬಾರ್ದು ಅಂತನ್ನೋದು ಅವರ ಒಂದು ಭಾವನೆ. ಎಲ್ಲವೂ ಸಮ್ಮತ ಅವರಿಗೆ, ಆದರೆ ಹೇಳೋದಿಲ್ಲ, ಸೂಚ್ಯವಾಗಿ ಹೇಳ್ತಾರೆ. ಗಣೇಶ ಸ್ತೋತ್ರ ಸಂಧಿ ಮಾಡುವಾಗ ಚಾರುದೇಷ್ಣಾಹ್ವಯ ನೆನೆಸಿ ಅವತಾರ ಮಾಡಿದೆ ರುಕ್ಮಿಣಿಯಲಿ, ಗೌರಿ ಅರಸನವರದಿ ಉದ್ಧಟರಾದ ರಾಕ್ಷಸರ ಶೌರ್ಯ ಆಜ್ಞೆದಿ ಸಂಹರಿಸಿ ಭೂಭಾರ ವಿಳುಹಿದ ಕರುಣಿ ತ್ವತ್ಪಾದ ರವಿಂದಕ್ಕೆ ನಮಿಪೆ ಕರುಣಿ ಪುದಮಗೆ ಸನ್ಮತಿಯ. ಚಾರುದೇಷ್ಣಾಹ್ವಯ ನೆನೆಸಿ ಅವತಾರ ಮಾಡಿದೆ. ಚಾರುದೇಷ್ಣ ಅಂತ ಒಂದು ಅವತಾರ ಮಾಡಿದ್ದಾನೆ ಗಣಪತಿ, ಅದನ್ನು ಹೇಳಿದ್ದಾರೆ. ರುಕ್ಮಿಣಿಯ ಮಗ ಚಾರುದೇಷ್ಣ ಅಂದರೆ ರುಕ್ಮಿಣಿಯ ಮಗ. ಗೌರಿ ಅರಸನವರದಿ ಉದ್ಧಟರಾದ ರಾಕ್ಷಸರ, ಗೌರಿ ಅರಸ ರುದ್ರದೇವರ ವರದಿಂದ ಉದ್ಧಟರಾದಂಥ ರಾಕ್ಷಸರನ್ನ ಶೌರ್ಯ ಆಜ್ಞೆದಿ ಸಂಹರಿಸಿ ಭೂಭಾರ ವಿಳುಹಿದ ಕರುಣಿ, ಕೃಷ್ಣನ ಆಜ್ಞೆಯಂತೆ ಆ ರಾಕ್ಷಸರನ್ನೆಲ್ಲ ಸಂಹಾರ ಮಾಡಿ ಭೂಭಾರ ಪರಿಹಾರ ಮಾಡಿದಂಥ ಕರುಣಿ ಗಣಪತಿ ಅಂತ ಸ್ತೋತ್ರ ಮಾಡಿದ್ದಾರೆ. ಚಾರುದೇಷ್ಣ ಅಂದರೆ ಗಣಪತಿ ರಾಕ್ಷಸರ ಸಂಹಾರಕ್ಕೆ ಹೋದರೆ ಎಲ್ಲರ ತಲೆ ಉರುಳಿಸ್ತಾ ಇದ್ದಂತೆ. ಆಗ ಕಾಗೆಗಳು ಶಬ್ದ ಮಾಡ್ತಿದ್ವಂತೆ. ಶಬ್ದ ಮಾಡಿ ಆ ರಣರಂಗಕ್ಕೆ ಬರೋದು. ಕಾಗೆಗಳಲ್ಲಿ ಒಂದು ಸ್ವಭಾವ, ಏನಾದರೂ ಒಂದು ಒಳ್ಳೆ ಭಕ್ಷ್ಯ ಸಿಕ್ಕರೆ, ಅದಕ್ಕೆ ತಿನ್ನುವ ಪದಾರ್ಥ ಸಿಕ್ಕರೆ ತಾನೊಂದೇ ಗುಟ್ಟಾಗಿ ಬಂದು ತಿಂತಾ ಇದ್ದಿಲ್ಲ, ತಿನ್ನೋದಿಲ್ಲ ಕಾಗೆಗಳು. ಕಾ ಕಾ ಅಂತ ಕೂಗಿ ಕೂಗಿ ಎಲ್ಲ ಕಾಗೆಗಳನ್ನು ಕರೆಸಿ ಎಲ್ಲ ಸೇರಿ ಒಟ್ಟಿಗೆ ತಿನ್ನೋದು. ಒಂದು ಮಾಂಸ ಏನಾದರೂ ಬಿದ್ದಿದ್ರೆ. ಮನುಷ್ಯರು ಮಾತ್ರ ಗುಟ್ಟಾಗಿ ಒಬ್ಬರೇ ಹೋಗಿ ತಿಂದುಬಿಡ್ತಾರೆ. ಕಾಗೆಗಳು ಹಾಗಲ್ಲ, ಏನು ಸಿಕ್ಕರೂ ಕೂಡ ಕೂಗಿ ಕೂಗಿ ಕರೆದು ಎಲ್ಲ ಸೇರೇ ತಿನ್ನೋದು. ಆದ್ದರಿಂದ ಆ ಚಾರುದೇಶನ ರುಕ್ಮಿಣಿಯ ಮಗ ರಾಕ್ಷಸರ ಸಂಹಾರ ಮಾಡಿ ಅವರ ಶವಗಳನ್ನು ಹಾಕಿದಾಗ ಆ ಮಾಂಸ ತಿನ್ನಬೇಕು ಅಂತ ಕಾಗೆಗಳು ಕಾ ಕಾ ಅಂತ ಕೂಗಿ ಕೂಗಿ ಎಲ್ಲ ಕಾಗೆಗಳನ್ನು ಒಟ್ಟು ಸೇರಿಸ್ತಿದ್ವಂತೆ ಆ ರಾಕ್ಷಸರ ಮಾಂಸ ತಿನ್ನಲಿಕ್ಕೆ. ಆ ಕೂಗಿಗೆ ಅರ್ಥ ಏನು ಅಂತಂದರೆ, ಚಾರು ದೇಷ್ಣಂ ಭವಿಷ್ಯತಿ, ಇವತ್ತು ನಮಗೆ ಒಳ್ಳೆ ಮೃಷ್ಟಾನ್ನ ಭೋಜನ ಇದೆ, ಯಾರು ಆ ಚಾರುದೇಶನ ಮನೆಯಿಂದ ಯುದ್ಧಕ್ಕೆ ಹೊರಟ್ರೆ ಸಾಕು, ಕಾಗೆಗಳೆಲ್ಲ ಕೂಗೋದಂತೆ, ಇವತ್ತು ಒಳ್ಳೆ ಮೃಷ್ಟಾನ್ನ ಭೋಜನ ಆಗ್ತದೆ, ಬನ್ನಿ ಬನ್ನಿ ಅಂತ ಹೇಳಿ ಆಕಾಶ ಮಾರ್ಗಕ್ಕೆ ಬಂದ್ಬಿಡ್ತಿದ್ವಂತೆ. ದೇಶ್ನ ಅಂದರೆ ಅನ್ನ, ಚಾರು ಅಂತಂದರೆ ಮಧುರವಾದ ಅನ್ನ, ಮೃಷ್ಟಾನ್ನ ಸಿಗ್ತದೆ ಇವತ್ತು, ಪರಮಾನ್ನ ಸಿಗ್ತದೆ ನಮಗೆ ಅಂತ ಕಾಗೆಗಳು ಬರ್ತಿದ್ವಂತೆ. ಅದಕ್ಕೆ ಚಾರುದೇಶ್ನ ಅಂತ ಅವನಿಗೆ ಹೆಸರಿಟ್ಟಿದ್ದಾರೆ. ಅಂಥ ಚಾರುದೇಶ್ನ ಗಣಪತಿಯ ಅವತಾರ ಇದನ್ನೆಲ್ಲ ಹೇಳಿದ್ದಾರೆ. ಆದರೆ ಸೂಚನೆ ಕೊಡ್ತಾರೆ ಜಗನ್ನಾಥದಾಸರು, ನಮ್ಮ ಗುರುಗಳು ನಮ್ಮ ಗುರುಗಳು ಗಣಪತಿ. ಯಾಕೆ ಅಂತಂದರೆ ಗೋಪಾಲದಾಸರಾಗಿ ಅವತಾರ ಮಾಡಿದ್ರಿಂದ ಗುರುಗಳಾಗಿದ್ದಾರೆ ಅಂತ. ನಮೋ ನಮೋ ಗುರುವರ್ಯ ಅಲ್ಲಿ ಹೇಳ್ತಾರೆ ಆ ಪದ್ಯದಲ್ಲಿ, ನಮೋ ನಮೋ ಗುರುವರ್ಯ ವಿಬುಧೋತ್ತಮ ವಿವರ್ಜಿತ ನಿದ್ರಕಲ್ಪ ಧ್ರುವ ನೆನಪೆ ಭಕ್ತರಿಗೆ ಬಹುಗುಣ ಭರಿತ ಶುಭಚರಿತ ಉಮೆಯ ನಂದನ ಪರಿಹರಿಸಹಂ ಮಮತೆ ಬುದ್ಧ್ಯಾದಿಂದ್ರಿಯಗಳ ಕ್ರಮಿಸಿ ದಣಿಸುತ್ತಲಿಹವು ಭಯ ಭವದೊಳಗಾವ ಕಾಲದಲ್ಲಿ. ಗಣಪತಿಯನ್ನು ಸ್ತೋತ್ರ ಮಾಡುವಾಗ ನಮೋ ನಮೋ ಗುರುವರ್ಯ ಅಂತ ಸ್ತೋತ್ರ ಮಾಡ್ತಾರೆ. ಗುರುವರ್ಯ ಅಂತಂದರೆ ಜಗನ್ನಾಥದಾಸರ ಗುರುಗಳು ಗೋಪಾಲದಾಸರು. ಆದ್ದರಿಂದ ನಮೋ ನಮೋ ಗುರುವರ್ಯ ವಿಬುಧೋತ್ತಮ, ಪಂಡಿತರಲ್ಲಿ ನೀವು ಉತ್ತಮರು, ನನಗೆ ಗುರುಗಳಾಗಿದ್ದೀರಿ. ವಿವರ್ಜಿತ ನಿದ್ರಾ, ದೇವತೆಗಳು ಹೌದು. ಕಲ್ಪದ್ರುಮ ನೆನಪೆ ಭಜಕರಿಗೆ, ನಿಮ್ಮನ್ನು ಸೇವೆ ಮಾಡ್ತಕ್ಕಂಥವ್ರಿಗೆ ಕಲ್ಪದ್ರುಮದಂತೆ ಫಲ ಕೊಡ್ತಕ್ಕವರು. ಬಹುಗುಣ ಭರಿತ ಶುಭಚರಿತ ಉಮೇಯನಂದನ ಗಣಪತಿಯೇ ಪರಿಹರಿಸು ಅಹಂ ಮಮತೆ ಬುದ್ಧಿಯಾದಿ ಇಂದ್ರಿಯಗಳ ಆಕ್ರಮಿಸಿ ದಣಿಸುತ್ತಲೆಹವು. ಜಗನ್ನಾಥದಾಸರು ಎಷ್ಟು ಚೆನ್ನಾಗಿ ಕೇಳ್ತಾರೆ, ಪರಿಹರಿಸು ಅಹಂ ಮಮತೆ, ನನ್ನ ಅಹಂಕಾರ ಮಮತೆಯನ್ನು ಪರಿಹಾರ ಮಾಡಿರಿ. ನಾನು ದೊಡ್ಡ ಪಂಡಿತ ಅಂತ ಅಹಂಕಾರ ನನಗೆ ಬರಕೂಡ್ದು. ತಮ್ಮ ಜೀವನದನ್ನೇ ಅವರು ಸೂಚನೆ ಕೊಡ್ತಾರೆ, ಜೀವನವನ್ನು ಅದನ್ನೆಲ್ಲ ಪರಿಹರಿಸಿದವರು ಗಣಪತಿಯೇ, ಇದು ಗೋಪಾಲದಾಸರೇ. ಹೀಗೆ ಪರಿಹರಿಸು ಬುದ್ಧ್ಯಾದಿಗಳ ಇಂದ್ರಿಯ ಬುದ್ಧ್ಯಾದಿ ಇಂದ್ರಿಯಗಳಲ್ಲಿ ಆಕ್ರಮಿಸಿ ಅಹಂಕಾರ ಮಮಕಾರಗಳು ನನ್ನನ್ನು ದಣಿಸುತ್ತಲಿಹವು ಭವದೊಳಗಾವ ಕಾಲದಲ್ಲಿ ಅಂತ ನಮೋ ನಮೋ ಗುರುವರ್ಯ ಅನ್ನೋ ಪದ್ಯದಲ್ಲಿ ಸೂಚನೆ ಕೊಡ್ತಾರೆ. ಅವರನ್ನು ಬಿಡದೆ ಹೇಳದೆ ಬಿಡಲಿಕ್ಕಾಗಲಿಲ್ಲ. ಆದರೆ ಬೇರೆ ಕಡೆ ಹೇಳದೇ ಇರೋದಕ್ಕೆ ಕಾರಣ ತಾತ್ಪರ್ಯ ನಿರ್ಣಯವನ್ನು ಅನುವಾದ ಮಾಡಲಿಕ್ಕೆ ಹೊರಟಂತೆ ಮಾಡಿದ್ದಾರೆ ಅಷ್ಟೆ. ಇಂಥ ಪ್ರಾಮಾಣಿಕತೆ ಜಗನ್ನಾಥದಾಸರದ್ದು. ಅವರ ಹರಿಕಥಾಮೃತ ಸಾರ ಅಂತಂದರೆ ನಿರ್ದುಷ್ಟವಾದಂಥ ಗ್ರಂಥ. ಮೂವತ್ತೆರಡು ಸಂಧಿಗಳು ಅಂತಂದರೆ ಮೂವತ್ತೆರಡು ಲಕ್ಷಣವುಳ್ಳಂಥ ಮುಖ್ಯ ಪ್ರಾಣದೇವರ ಸನ್ನಿಧಾನ ವಿಶೇಷವಾಗಿ ಹರಿಕಥಾಮೃತಸಾರದಲ್ಲಿದೆ.
ಹೇಗೆ ವಾಯುಸ್ತುತಿ ಪುರಶ್ಚರಣ ಮಾಡಿದರೆ, ಒಂದೊಂದು ಶ್ಲೋಕ ಪುರಶ್ಚರಣ ಮಾಡಿದರೆ ವಿಶಿಷ್ಟ ಫಲ ಸಿಗ್ತದೆ ಅಂತುಂಟೋ, ಅದರಂತೆ ಹರಿಕಥಾಮೃತಸಾರದಲ್ಲಿ ಕೆಲವು ಪದ್ಯಗಳು ಪುರಶ್ಚರಣ ಮಾಡಿದರೆ, ಅಂದರೆ ಪದೇ ಪದೇ ಆವೃತ್ತಿ ಮಾಡಿದರೆ ವಿಶಿಷ್ಟ ಫಲ ಕೊಡ್ತಕ್ಕಂಥ ಪದ್ಯಗಳಿದೆ. ಅದಕ್ಕೆಲ್ಲ ನಿದರ್ಶನಗಳನ್ನು ಕೂಡ ಇತಿಹಾಸದಲ್ಲಿ ನಾವು ಕೇಳಿದ್ದೇವೆ. ಬುದ್ಧಿ, ಒಳ್ಳೆ ಬುದ್ಧಿ ಬರಬೇಕು, ವಿದ್ಯೆ ಬರಬೇಕು, ಪ್ರಸಿದ್ಧನಾಗಬೇಕು, ಮೋಕ್ಷ ಸಾಧನೆ ಆಗಬೇಕು, ಮೋಕ್ಷ ಸಿದ್ಧಿಸ್ಕೋಬೇಕು. ಅದಕ್ಕೊಂದು ಪದ್ಯ ಇದೆ. ಯಾವುದು?
ವಿದ್ಯೆ ತಾನೆಂದೆನಿಸಿಕೊಂಬ ನಿರುದ್ಧ ದೇವನು ಸರ್ವ ನಿರುದ್ಧ ದೇವನು ಸರ್ವಜೀವರ ಸರ್ವಜೀವರ ಬುದ್ಧಿಯಲ್ಲಿ ತಾನ್ ತಾನಿದ್ದು ಕೃತಿಪತಿ ಬುದ್ಧಿ ಎನಿಸುವನು ಸಿದ್ಧಿ ಎನಿಸುವ ಸಂಕರುಷಣ ಪ್ರಸಿದ್ಧ ಪ್ರಸಿದ್ಧ ನಾಮಕ ವಾಸುದೇವನು.
ವಿದ್ಯೆ ತಾನೆನಿಸಿಕೊಂಬ ನಿರುದ್ಧ ದೇವನು ಸಕಲ ಜೀವರ ಬುದ್ಧಿ ಎನಿಸುವ ಕೃತಿ ತಾನಿದ್ದು ಕೃತಿಪತಿ ಬುದ್ಧಿ ಎನಿಸುವನು ಸಿದ್ಧಿ ಎನಿಪ ಸಂಕರ್ಷಣ ಅನಿರುದ್ಧ ದೇವನು ಪ್ರಸಿದ್ಧಿ ನಾಮಕ ಅನಿರುದ್ಧ ದೇವನು. ಪ್ರಸಿದ್ಧಿಯನ್ನು ಅನಿರುದ್ಧ ತಂದುಕೊಡ್ತಾನೆ, ಸಿದ್ಧಿಯನ್ನು ಸಂಕರ್ಷಣ ತಂದುಕೊಡ್ತಾನೆ, ವಿದ್ಯೆಯನ್ನು ಅನಿರುದ್ಧ ವಿದ್ಯೆಯನ್ನು ಅನಿರುದ್ಧ ತಂದುಕೊಡ್ತಾನೆ. ಹೀಗೆ ವಿದ್ಯಾ, ಬುದ್ಧಿ, ಸಿದ್ಧಿ, ಪ್ರಸಿದ್ಧಿ ಇವುಗಳು ಬೇಕಾದರೆ ಆ ಪದ್ಯ ಪುರಶ್ಚರಣ ಮಾಡ್ರಿ ಅಂತ ಹೇಳ್ತಾ ಇರ್ತಾರೆ ಹಿಂದಿನವರು ಹೇಳ್ತಾ ಇದ್ದದ್ದು. ನೀವು ಈ ಭಾಗದವರಿಗೆ ಗೊತ್ತಿಲ್ಲ, ಮೈಸೂರು ಬೆಂಗಳೂರಿನವರಿಗೆ ಗೊತ್ತಿಲ್ಲ. ಸಿರುವಾರದ ಮುತ್ಯ ಅಂತ ಒಬ್ಬರಿದ್ದರು. ಅವರಿಗೆ ರಾಮಾಚಾರ್ಯ ಅಂತ ಹೆಸರು. ಯಾರೂ ಅವರ ಹೆಸರು ಹಿಡಿದು ಕರೀತಿದ್ದಿಲ್ಲ, ಅಷ್ಟು ಗೌರವ ಅವ್ರ ಮೇಲೆ. ಮುತ್ಯ ಅಂತಂದರೆ ಬಹಳ ಆದರದಿಂದ ಭಕ್ತಿಯಿಂದ ಕರೆಯುವಂಥ ಒಂದು ಶಬ್ದ, ಹೆಸರು ಹೇಳೋದಿಲ್ಲ, ಅಣ್ಣ ಅಂತ ಕರೆಯುವ ಹಾಗೆ ಮುತ್ಯ ಅಂತ ಕರೆಯೋರು ವಯಸ್ಸಾದವ್ರನ್ನ. ಆ ಸಿರುವಾರದ ಮುತ್ಯ ಅವರು ಹೇಳ್ತಿದ್ರು, ನೈವೇದ್ಯ ಪ್ರಕರಣ ಸಂಧಿ ನೋಡ್ರಿ ಹೇಗಿದೆ. ಅನ್ನ ಅನ್ನದೊಳು
ವಾ ಅನ್ನಮಾನೇಶ ಶಾಂಕರಳು ಕಾರುಣ್ಯ ಕಾರುಣ್ಯ ಸಾಗರ ಕೇಶವನು ಪರಮಾನ್ನದೊಳು ಭಾರತಿಯು.
ಕೇಶವ, ಅನ್ನಮಾನಿ ಶಶಾಂಕನೊಡು ಕೇಶವನು. ಹಾಂ ಹೌದು, ಅನ್ನಮಾನಿ ಶಶಾಂಕನೊಡು ಕೇಶವ. ಅಲ್ಲಿಂದ ಶುರು ಮಾಡ್ತಾರೆ. ಅನ್ನದಲ್ಲಿ ಅಭಿಮಾನಿ ಯಾರು, ಪರಮಾನ್ನದಲ್ಲಿ ಯಾರು, ಮಂಡಿಗೆಯಲ್ಲಿ ಯಾರು, ಒಟ್ಟು ತಿನ್ನುವ ನೈವೇದ್ಯಕ್ಕಿಡುವ ಪದಾರ್ಥಗಳಲ್ಲಿ ಅಭಿಮಾನಿ ಯಾರು ಅಂತ ತೋರಿಸ್ತಾ ಬರ್ತಾರೆ ನೈವೇದ್ಯ ಪ್ರಕರಣ ಸಂಧಿಯಲ್ಲಿ.
ಯಾರು ಮಾತಾಡ್ಬೇಡ್ರಿ.
ಮೊದಲು ಹನ್ನೆರಡು ಪದ್ಯ, ಅದ್ರಲ್ಲಿ ಯಾವ ಯಾವುದೂ ಕೂಡ ನೈವೇದ್ಯಕ್ಕೆ ಸಂಬಂಧಪಟ್ಟದ್ದಿಲ್ಲ. ಹನ್ನೆರಡು ಪದ್ಯ ನೋಡಿ, ಯಾವುದು ಎಷ್ಟನೇದದು ನೈವೇದ್ಯ ಪ್ರಕರಣ ಸಂಧಿ?
ಮೂವತ್ ಮೂವತ್ತೊಂದು ಸ್ವಾಮಿ,
ಇನ್ನು ಆಗ್ಬೇಕಷ್ಟೇ ನೈವೇದ್ಯ.
ಮೂವತ್ತೊಂದನೇ ಸಂಧಿ ಸ್ವಾಮಿ.
ಮೂವತ್ತೊಂದು
ಹಾಂ.
ನೋಡಿ. ಲೆಕ್ಕಿಸದ ಲೆಕ್ಕಿಸದೆ ಲಕುಮಿಯನು ಬೊಮ್ಮನ ಪೊಕ್ಕಳಿಂದಲಿ ಪಡೆದ ಹೊಸಪಂ ಬಕ್ಕಿದೇವನು ದೇರನು ಪಡೆದವಯವಗಳಿಂದ ದಿವಿಜರನು.
ಇಲ್ಲ.
ಇಲ್ಲಿ ಯಾವುದೂ ನೈವೇದ್ಯಕ್ಕೆ ಸಂಬಂಧಪಟ್ಟ ವಿಚಾರ ಇಲ್ಲ. ಇದೇ ಹೀಗೆ ಬರೇ ಭಗವಂತನ ಸ್ತೋತ್ರ.
ಕನ್ನಡಿಯ ಕೈ ಹಿಡಿದು ನೋಲ್ಪ ನೋಳ್ಪನ ಕಣ್ಣುಗಳು ಕಂಡಲ್ಲಿ ಎರಗದೆ ತನ್ನ ಪ್ರತಿಬಿಂಬವನ್ನೇ ಕಾಣಿಪ ದರ್ಪಣವು ಬಿಟ್ಟು ಧನ್ಯರಿಳಿಯೊಳಗೆಲ್ಲ ಕಡೆಯಲ್ಲಿ ನಿನ್ನ ರೂಪವ ನೋಡಿ ಸುಖಿಸುತ್ತ ಸನ್ನಿಸುತ್ತ ಆನಂದ ಸನ್ನುತಿಸುತ್ತ ಆನಂದ ವಾರಿಧಿಯೊಳಗೆ ಮುಳುಗಿಹರು.
ಭಾರತಿಯೊಳಗೆ
ಹದಿಮೂರು ಪದ್ಯ ಆಯಿತು. ಮುಂದೆ ಶುರುವಾಗ್ತದೆ. ಅನ್ನ ಮಾನಿಸಿ ಶಂಕನೊಳು ಕಾರುಣ್ಯ ಸಾಗರ ಕೇಶವನು ಪರಮಾನ್ನದೊಡು ಭಾರತೀಯು ನಾರಾಯಣನು ಭಕ್ಷ್ಯದೊಡು ಸೊನ್ನಗದಿರನು ಮಾಧವನು ಶ್ರುತಿ ಸನ್ನುತ ಶ್ರೀ ಲಕ್ಷ್ಮೀ ಘೃತದೊಡು ಮಾನ್ಯ ಗೋವಿಂದಾಭಿಧನು ಇರುತಿಪ್ಪನೆಂದೆಂದು. ಹದಿನಾಲ್ಕನೇ ಪದ್ಯದಿಂದ ನೈವೇದ್ಯದ್ದೆಲ್ಲ ಶುರುವಾಗ್ತದೆ. ಮೊದಲು ಹದಿಮೂರು ಪದ್ಯ ಏನೂ ಹೇಳಲಿಲ್ಲ. ನೈವೇದ್ಯ ಪ್ರಕರಣ ಸಂಧಿ ಅಂತ ಹೆಸರು, ಯಾಕೆ ಹೇಳಲಿಲ್ಲ? ಈ ಪ್ರಶ್ನೆ ಬಂದಾಗ ಶಿರ್ವಾರದ ಮುತ್ಯ ಅವರು ಹೇಳ್ತಿದ್ರು, ನೈವೇದ್ಯದಲ್ಲಿ ಏನಿದೆ ಅಂತ ನಾವು ಅನುಸಂಧಾನ ಮಾಡಿ ಸಮರ್ಪಣೆ ಮಾಡೋದಕ್ಕಿಂತ ಮೊದಲು ದ್ವಾದಶ ಸ್ತೋತ್ರ ಪಠನ ಮಾಡಬೇಕೋ ಬೇಡವೋ? ಅದಕ್ಕೆ ಹನ್ನೆರಡು ಪದ್ಯ ದ್ವಾದಶ ಸ್ತೋತ್ರಕ್ಕೆ ಪ್ರತೀಕವಾಗಿ ಹನ್ನೆರಡು ಪದ್ಯ, ಒಂದು ಮಂಗಳ ಪದ್ಯ, ಅವ್ರದ್ದು ಒಂದು ಮಂಗಳ ಪದ್ಯ, ಹನ್ನೆರಡು ದ್ವಾದಶ ಸ್ತೋತ್ರದ ಪ್ರತಿನಿಧಿ, ಅಲ್ಲಿಗೆ ಹದಿಮೂರು ಪದ್ಯ ಆಯಿತು.
ದ್ವಾದಶ ಸ್ತೋತ್ರ.
ಮುಂದೆ ಅನ್ನಮಾನಿ ಶಶಾಂಕನೋಡು. ಇಂಥ ರಹಸ್ಯಗಳೆಲ್ಲ ಹರಿಕಥಾಮೃತಸಾರದಲ್ಲಿದೆ. ಪ್ರಾಚೀನರು ಹೇಳ್ತಾ ಇದ್ರು. ಆವಾಗ ಬಹಳ ಹಿಂದೆ ನಮ್ಮೂರ ಕಡೆ ರಜಾಕರ್ ಹಾವಳಿ ಅಂತ ಬಹಳ ಹಾವಳಿ ಇತ್ತು. ರಜಾಕರ್ ಹಾವಳಿ ಅಂತ ತುಂಬ ಟ್ಯಾಕ್ಸ್ ಹಾಕೋದು ಇದೆಲ್ಲ ಮಾಡ್ತಾಯಿದ್ರು. ಬ್ರಾಹ್ಮಣರನ್ನ ವಿಶೇಷವಾಗಿ ಹಿಡಿದು ಹಿಡಿದು ಜೈಲಿಗೆ ಹಾಕೋದು ಇದೆಲ್ಲ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಒಬ್ಬರು ಸಣ್ಣ ಹರಿಕಥಾಮೃತಸಾರ ಪುಸ್ತಕವನ್ನು ಜೋಬ್ನಲ್ಲಿ ಇಟ್ಕೊಂಡಿರ್ತಿದ್ರಂತೆ. ಯಾವಾಗಲೂ ಹರಿಕಥಾಮೃತಸಾರ ಜೊತೆಗಿರಬೇಕು ಅವರಿಗೆ. ಅವರನ್ನು ಒಂದು ಸಲ ಪೊಲೀಸರು ಹಿಡ್ಕೊಂಡು ಹೋದ್ರಂತೆ. ಆವಾಗ ಅವರು ಹರಿಕಥಾಮೃತಸಾರ ಪಾರಾಯಣ ಮಾಡಿ ಬಿಡುಗಡೆ ಹೊಂದಿ ಬಂದವರು. ಬೇರೇನೂ ಮಾಡಲಿಲ್ಲ, ಯಾರು ಇನ್ಫ್ಲುಯೆನ್ಸ್ ಇಲ್ಲ, ಯಾರಿಗೂ ತಿಳಿಸಲಿಲ್ಲ, ಟೆಲಿಫೋನ್ ಇದ್ದಿಲ್ಲ. ಆವಾಗ ಹರಿಕಥಾಮೃತಸಾರ ಪಾರಾಯಣ ಮಾಡ್ತಾ ಕೂತರು. ಕೊನೆಗೆ ಎಂಕ್ವೈರಿಗೆ ಅಂತ ಬಂದಾಗ ಇವರನ್ನು ಬಿಡಿಸಿ ಕಳಿಸಿದ್ರಂತೆ. ಇಂಥ ಅನೇಕ ನಿದರ್ಶನಗಳಿದೆ. ಒಂದೊಂದಕ್ಕೂ ಫಲ ಇದೆ. ರೋಗ ರುಜಿನಗಳು ಬಂದರೆ ಪಂಚತನ್ಮಾತ್ರಾ ಸಂಧಿ, ಅಲ್ಲಿ ಜ್ವರಹರಾಹ್ವಯ ನಾರಸಿಂಹನು ಅಂತ ಬರ್ತದೆ. ಜ್ವರಹರ ಅನ್ನುವ ಜ್ವರನೊಳಿಪ್ಪತ್ತೇಳು ಹರನೊಳಗಿರುವನಿಪ್ಪತ್ತೆಂಟು ಅಂತ ಹೇಳಿ ಜ್ವರ ಜ್ವರಹರಾಹ್ವರ ಜ್ವರ ಜ್ವರಹರಾಹ್ವಯ ನಾರಸಿಂಹನನ್ನು ಸ್ಮರಣೆ ಮಾಡಿದರೆ ಸಕಲ ದುರಿತಗಳು ಇರದೆ ಪೋಪುವು ಅಂತ ಹೇಳ್ತಾರೆ.
ನಾರಸಿಂಹ ನಾರಸಿಂಹನ ಸ್ಮರಣೆ ಮಾತ್ರದೇ
ಅದು ಆರೋಗ್ಯಕ್ಕಿರ್ತಕ್ಕಂಥ ಸಂಧಿ, ಪಂಚತನ್ಮಾತ್ರ ಸಂಧಿ. ನಮ್ಮ ದೇಹದಲ್ಲಿ ಎಲ್ಲಿ ಏನು ತೊಂದರೆ ಬಂದರೂ ಕೂಡ ಇಡೀ ದೇಹ ಸ್ಥಿರವಾಗಿರಬೇಕಾದ್ರೆ ಕಾಲಿನ ಹೆಬ್ಬೆರಳಿನಿಂದ ಹಿಡಿದು ತಲೆ ತನಕ ಭಗವದ್ರೂಪ ಚಿಂತನೆ ಮಾಡಬೇಕು. ಪಾದಮಾನಿ ಜಯಂತನೊಳು ಸುಮೇಧ ನಾಮಕ ನಿಪ್ಪ, ಪಾದದಂಗುಟದೊಳಿ ಪವನನು ಭಾರಭೃದ್ರೂಪ. ಅಲ್ಲಿಂದ ಮೌಳಿಯೊಳಗೆ ವಾಸುದೇವನು ಅಂತ ಕ್ರಮವಾಗಿ ಮೇಲೆ ಹೇಳ್ಕೊಂಡು ಬರ್ತಾರೆ.
ವಾಸುದೇವನು.
ಆಪಾದ ಮೌಲಿ ಪರ್ಯಂತಂ ಭಗವದ್ರೂಪಗಳ ಸ್ಮರಣೆ ಇದೆ. ಅದು ಇದು ಯಾವುದು ಮಾತೃಕಾ ಸಂಧಿ, ಮಾತೃಕಾ ಸಂಧಿಯಲ್ಲಿದೆ.
ಮಾತೃಕಾ ಸಂಧಿ.
ಅದನ್ನು ಪಠನ ಮಾಡೋದ್ರಿಂದ ಇಡೀ ದೇಹ ಸ್ಥಿರವಾಗಿರ್ತದೆ. ಇದೇ ರೀತಿ ಇನ್ನೂ ಅನೇಕ ಪದ್ಯಗಳಿದೆ. ಅದು ಈಗ ಒಟ್ಟಿಗೆ ನೆನಪಾಗೋದಿಲ್ಲ, ನೋಡಿದಾಗ ಗೊತ್ತಾಗ್ತದೆ ಯಾವ್ಯಾವ ಪದ್ಯ ಅಂತ. ಏನೇನು ಫಲ ಬೇಕೋ ಆ ಫಲಗಳನ್ನೆಲ್ಲ ಕೊಡ್ತಕ್ಕಂಥ ಪದ್ಯಗಳು ಇದರಲ್ಲಿ ಸಿಗ್ತದೆ. ವಿಷ್ಣು ಸಹಸ್ರನಾಮದ ಶ್ಲೋಕಗಳಿದ್ದ ಹಾಗೆ ವಿಷ್ಣು ಸಹಸ್ರನಾಮದಲ್ಲಿಯೂ ಕೂಡ ಇಂತಿಂಥ ಶ್ಲೋಕ ಪುರಶ್ಚರಣೆ ಮಾಡಿದರೆ ಒಂದೊಂದು ಫಲ ಅಂತ ಉಂಟು. ಸಂಪತ್ತು ಬೇಕು ಅಂದರೆ ಶ್ರೀಧ ಶ್ರೀಶ ಶ್ರೀನಿವಾಸ ಶ್ರೀನಿಧಿ ಶ್ರೀ ವಿಭಾವನಃ ಶ್ರೀಧರ ಶ್ರೀಕರ ಶ್ರೇಯ ಶ್ರೀಮಾನ್ ಲೋಕತ್ರಯ ಶ್ರೇಯ. ಅದರಂತೆ ಬೇರೆ ಬೇರೆ ಫಲಗಳಿಗೆ ಏನಾದರೂ ಕಾರ್ಯಸಿದ್ಧಿ ಆಗಬೇಕಾದರೆ ಸಿದ್ಧಾರ್ಥ ಸಿದ್ಧ ಸಂಕಲ್ಪ ಸಿದ್ಧಿದ ಸಿದ್ಧ ಸಾಧನ ಇಂಥ ಶ್ಲೋಕಗಳಿರುವಂತೆ ಹರಿಕಥಾಮೃತಸಾರದಲ್ಲಿ ಜಗನ್ನಾಥದಾಸರು ಅದನ್ನೆಲ್ಲ ತಿಳಿಸಿದ್ದಾರೆ. ಪ್ರಾಚೀನರು ಅದರ ಮಹತ್ವ ಕಂಡುಕೊಂಡು ಆ ಪದ್ಯಗಳನ್ನು ಪದೇ ಪದೇ ಪಾರಾಯಣ ಮಾಡಿ ಆ ಫಲ ಪಡೀತಾ ಇದ್ದರು. ಅದನ್ನೆಲ್ಲ ತಿಳಿಸಿದ್ದಾರೆ ನಮಗೆ. ಸಿರವಾರ ಮುತ್ತೆ ಅವರು ತಿಳಿಸಿದ್ದಾರೆ. ಸಿಂಧನೂರಿನಲ್ಲಿ ಒಬ್ಬರಿದ್ದರು ಹರಿಕಥಾಮೃತಸಾರ ಸಮಗ್ರ ಪಾರಾಯಣ ಮಾಡುವವರು, ಅವರೂ ತಿಳಿಸ್ತಾ ಇದ್ದರು ಇಂತಿಂಥ ಪದಕ್ಕೆ. ವೆಂಕಟರಾವ್ ಅವರು ಇದರಲ್ಲಿ ಊರಿನಲ್ಲಿದ್ದರು, ಕುಲಕರ್ಣಿಯವರು. ಅವರು ಇವರೆಲ್ಲರೂ ಕೂಡ ಇದರ ಸಿದ್ಧಿಯನ್ನು ಪಡೆದಿರ್ತಕ್ಕಂಥವ್ರು. ಮಹಾಸಿದ್ಧಿಪ್ರದವಾದಂಥ ಒಂದು ಗ್ರಂಥ ಹರಿಕಥಾಮೃತಸಾರ. ಮಳೆ ಬರಬೇಕು, ಅದಕ್ಕೆಲ್ಲ ಪದ್ಯಗಳಿದೆ. ಧರಣಿ ನಾರಾಯಣನು ಉದಯದಿ ತುರ ಉದಗದಿ ತುರಿಯ ನಾಮಕ ಅಗ್ನಿಯೊಳು ಸಂಕರ್ಷಣಾನ್ವಯ ವಾಯುವ ಪ್ರದ್ಯುಮ್ನ ಅನಿರುದ್ಧ ಇರುತಿಹರು ಆಕಾಶದೊಳಗೆ ಮೂರೆರಡು ರೂಪ ಧರಿಸಿ ಭೂತಗ ಕರೆಸುವನು ತನ್ನಾಮರೂಪದಿ ಪ್ರಜರ ಸಂತೈಪ.
ತುರಿಯ ನಾಮಕ ಅಗ್ನಿಯೊಳ ಸಂಕರ್ಷಣ ಪ್ರದ್ಯುಮ್ನ
ಘನಗತನು ತಾನಾಗಿ, ಎಲ್ಲ ಮಳೆಗಿಳೆ ಬರ್ತಕ್ಕಂಥ ಮಳೆಯನ್ನು ಕೊಡ್ತಕ್ಕಂಥದ್ದು. ಹೀಗೆ ಆ ಪದ್ಯದ ಅರ್ಥ ನೋಡ್ತಾ ಹೋದರೆ ನಮಗೆ ಗೊತ್ತಾಗ್ತದೆ ಯಾವ ಪದ್ಯ ಪಾರಾಯಣ ಮಾಡಬೇಕು ಅಂದರೆ ಪುರಶ್ಚರಣ, ಸಮಗ್ರ ಪಾರಾಯಣ ಮಾಡಿ ಮತ್ತು ಅದನ್ನು ಮಾತ್ರ ಅನೇಕ ಬಾರಿ ಆವೃತ್ತಿ ಮಾಡೋದು. ಇಂಥ ವಿಶಿಷ್ಟವಾದ ಗ್ರಂಥ ಇದು. ವಿಘ್ನ ಪರಿಹಾರಕ್ಕಂತೂ ಗಣೇಶ ಸ್ತೋತ್ರ ಸಂಧಿ ಮಾಡಿದ್ದಾರೆ. ಪರಮಾತ್ಮನ ಕಾರುಣ್ಯ ನಮಗೆ ದೊರೀಲಿ ಅಂತ ಹೇಳಿ ಕರುಣಾ ಸಂಧಿ ಮಾಡಿದ್ದಾರೆ. ಸರ್ವತ್ರ ವ್ಯಾಪ್ತನಾದಂಥ ಪರಮಾತ್ಮ ವಿಶೇಷವಾಗಿ ನಮ್ಮೊಳಗೆ ಸನ್ನಿಹಿತನಾಗಲಿ ಅಂತ ಹೇಳಿ ವ್ಯಾಪ್ತಿ ಸಂಧಿಯನ್ನು ಮಾಡಿದ್ದಾರೆ. ದೊಡ್ಡ ದೊಡ್ಡ ರಥೋತ್ಸವ, ಆಮೇಲೆ ತೆಪ್ಪೋತ್ಸವ, ಇದೆಲ್ಲ ಕ್ಷೇತ್ರಕ್ಕೆ ಹೋಗಿ ಶ್ರೀಮಂತರು ಮಾಡಿಸ್ತಾರೆ. ಬಡವರು ಏನು ಮಾಡಬೇಕು? ಅವರಿಗೆ ಬೇಕಾದಂಥ ರೀತಿಯಲ್ಲಿ ರಥೋತ್ಸವ, ಕ್ಷೇತ್ರಯಾತ್ರೆ, ಪ್ರಯಾಗದ ಯಾತ್ರೆ ಎಲ್ಲವೂ ಆಗಿ ಹೋಗ್ತದೆ ಬೇಕಾದರೆ. ಅಂಥ ಒಂದು ಸಂಧಿ ಉಂಟು.
ವಿಭೂತಿ ಸಂಧಿ.
ವಿಭೂತಿ ಸಂಧಿಯಲ್ಲಿ ಅದನ್ನು ರಥೋತ್ಸವ, ನಮ್ಮ ದೇಹದಲ್ಲಿ ರಥೋತ್ಸವ ಮಾಡಲಿಕ್ಕೆ ಬರುವಂತೆ, ತೆಪ್ಪೋತ್ಸವ ಮಾಡಲಿಕ್ಕೆ ಬರುವಂತೆ, ಕ್ಷೇತ್ರ ಯಾತ್ರೆ ಮಾಡಿದಂತೆ ಎಲ್ಲದಕ್ಕೂ ವರ್ಣನೆ ಮಾಡಿದ್ದಾರೆ. ಆ ರೀತಿ ಅನುಸಂಧಾನ ಮಾಡಿಕೊಡ್ರಿ ಅಂತ ವಿಭೂತಿ ಸಂಧಿಯಲ್ಲಿ ಹೇಳ್ತಾರೆ ಅದನ್ನು. ಭೋಜನ ರಸ ವಿಭಾಗ ಸಂಧಿ, ಯಾವ ಯಾವ ರೀತಿ ಪರಮಾತ್ಮ ನಾವು ತಿಂದದ್ದನ್ನು ವಿಭಾಗ ಮಾಡಿ ಎಲ್ಲೆಲ್ಲಿ ಹಂಚ್ತಾನೆ ನೋಡಿ. ಊಟ ಮಾಡೋದು ನಾವು ಬಾಯಿಗೆ ಹಾಕೋತೀವಿ, ಹೊಟ್ಟೆಗೆ ಹೊಟ್ಟೆಗೆ ಹೋಗ್ತದೆ. ಅದರಿಂದ ಊಟ ಮಾಡಿದ್ರಿಂದ ಕಣ್ಣು ಚುರುಕಾಗ್ತದೆ, ಕೈಯಲ್ಲಿ ಶಕ್ತಿ ಬರ್ತದೆ, ಕಾಲಿನಲ್ಲಿ ಶಕ್ತಿ ಬರ್ತದೆ. ಕಣ್ಣು ಕಾಲಿಗೆ ಶಕ್ತಿ ಬರಲಿ ಅಂತ ಐ ಡ್ರಾಪ್ಸ್ ಹಾಕೋದಲ್ಲ, ಊಟ ಮಾಡಿದರೆ ಸಾಕು, ಕಣ್ಣು ಕತ್ತಲೆ ಹೋಗಿಬಿಡ್ತದೆ. ಊಟ ಮಾಡದೇ ಇದ್ದರೆ ಕಣ್ಕತ್ತಲೆ ಬರ್ತದೆ, ತಲೆ ಸುತ್ತು ಬರ್ತದೆ. ಊಟ ಮಾಡಿದರೆ ಸರಿಯಾಗಿರ್ತದೆ. ಯಾಕೆ? ಊಟ ಮಾಡಿದಾಗ ಆ ರಸವನ್ನು ವಿಭಾಗ ಮಾಡಿ ಆ ಕಣ್ಣಿನಲ್ಲಿರೋ ನಾಡಿಗಳಿಗೆ, ಕೈ ಕಾಲುಗಳಲ್ಲಿರೋ ನಾಡಿಗಳಿಗೆ ಎಲ್ಲ ಇಡೀ ದೇಹಕ್ಕೆ ಹಂಚ್ತಾನೆ ಪರಮಾತ್ಮ. ಆವಾಗ ಎಲ್ಲ ದೇಹ ಗಟ್ಟಿ ಆಗ್ತದೆ. ಇಂಥ ಭೋಜನ ರಸ ವಿಭಾಗ ಸಂಧಿ ಇವುಗಳನ್ನೆಲ್ಲ ಹೇಳಿದ್ದಾರೆ. ಅದರಿಂದಲೇ ಗಣ ಗೋಪಾಲದಾಸರಿಗೆ ಅತ್ಯಂತ ಪ್ರಿಯವಾದದ್ದು. ಗೋಪಾಲದಾಸರು ಕೂಡ ಗಾಯತ್ರಿ ಸಿದ್ಧಿ ಮಾಡಿಕೊಂಡವರು. ಇದರಲ್ಲಿ ಗಾಯತ್ರಿ ಉಪಾಸನೆಯೂ ಬರ್ತದೆ. ಗಾಯತ್ರಿ ಮಂತ್ರದ ಉಪಾಸನೆಯನ್ನು ಹೇಳಿದ್ದಾರೆ. ವಿಷ್ಣು ಸಹಸ್ರನಾಮದ ಅನೇಕ ಪದಗಳಿಗೆ ವ್ಯಾಖ್ಯಾನ ರೂಪವಾಗಿ ಮಾಡಿದ್ದಾರೆ. ತ್ರಿಪದ ತ್ರಿಪದ ತ್ರಿದಶಾಧ್ಯಕ್ಷ ಇದುಗಳಿಗೆಲ್ಲ ವ್ಯಾಖ್ಯಾನ ರೂಪವಾಗಿ ಅದರ ಅಭಿಪ್ರಾಯವನ್ನು ಬಿಡಿಸ್ತಾರೆ.
ತ್ರಿಸ್ತ ತ್ರಿಪಥಗಾಮಿನಿ.
ಅಹಸ್ಸಂವತ್ಸರೋ ವ್ಯಾಲಹ ಅಂತ ಉಂಟು. ಅಹಸ್ಸಂವತ್ಸರ ಅಂತನ್ನೋ ಹೆಸರು ಅದು ಆರೋಗ್ಯಪ್ರದ ಅಂತ ಹೇಳ್ತಾರೆ. ಅಹಸ್ಸಂವತ್ಸರ ನೆನಪ
ಸುವಿಶಿಷ್ಟ ನಾಮದಲ್ಲಿ ಸುವಿಶಿಷ್ಟ ನಾಮದಲ್ಲಿ ಅರಿತವರಿಗೆ ಆರೋಗ್ಯ ಭಾಗ್ಯವ ಭಾಗ್ಯವ ನೀವಾನಂದಮಯ.
ಶ್ರೇಷ್ಠನಾಮದಲ್ಲಿ ಅರಿತವರ ಆರೋಗ್ಯ ಭಾಗ್ಯವ ನೀವ ಅಂತ. ಅಹಸ್ಸಂವತ್ಸರೋ ವ್ಯಾಲಹ, ಅದನ್ನು ತಿಳಿಸಿದವರು ಜಗನ್ನಾಥದಾಸರೇ. ಅದು ಉಪಲಕ್ಷಣ. ಇದರಂತೆ ಅನೇಕ ಶಬ್ದಗಳಿಗೆ ಶ್ಲೋಕಗಳಿಗೆ ಮಹತ್ವ ಇದೆ ಅಂತ ಹೇಳ್ತಾರೆ. ಅಹ ಸಂವತ್ಸರೋ ವ್ಯಾಲಹ, ಕ್ಷಮಃ ಕ್ಷಾಮಃ ಸಮೀಹನಃ, ಅದರದ್ದೆಲ್ಲ ಹೇಳ್ತಾರೆ.
ಶ್ಯಾಮ ಸಮೀಹನಾಹ್ವಯ.
ಭಗವಂತನ ಹದಿನೆಂಟು ನಾಮಗಳು, ಹಂಸ ಶುಚಿಷತ್, ಆ ಹದಿನೆಂಟು ನಾಮಗಳದ್ದು.
ಹಾಂ,
ಈ ರೀತಿ ವಿಶಿಷ್ಟವಾದಂಥ ಗ್ರಂಥ, ಸರ್ವಶಾಸ್ತ್ರ ಸಂಗ್ರಹ ಗೋಪಾಲದಾಸರಿಗೆ ಅತ್ಯಂತ ಪ್ರಿಯ.
ಓಜಾದ್ರಿಜ.
ಅವರು ಗಾಯತ್ರಿ ಪ್ರಿಯರು. ಗಾಯತ್ರಿಯನ್ನು ಬಹಳ ಕಡು ಬಡತನ ಗೋಪಾಲದಾಸರಿಗೆ ಬಾಲ್ಯದಲ್ಲಿ ಕಡು ಬಡತನ. ಮನೆಯಲ್ಲಿಯೂ ಅವರ ಯಜಮಾನರು ತೀರು ಹೋದ್ಮೇಲೆ ಮನೆಯಲ್ಲಿಯೂ ಕೂಡ ತಾಯಿಗೆ, ಗೋಪಾಲದಾಸರ ತಾಯಿಗೆ ತಂದೆ ಹೋದ್ಮೇಲೆ ಮನೆಯಲ್ಲಿ ಸ್ಥಾನ ಇಲ್ಲ. ಮೊಸರು ಕಲ್ಲಿನಿಂದ ಅವರು ಎಲ್ಲೋ ಹುಡುಕೊಂಡು ಹುಡುಕೊಂಡು ಸಂಕಾಪುರಕ್ಕೆ ಬಂದು, ಗದ್ವಾಲ ಸಂಸ್ಥಾನಕ್ಕೆ ಬಂದು, ಅದು ಸಂಕಾಪುರದಲ್ಲಿ ಒಂದು ವೆಂಕಟರಮಣನ ದೇವಾಲಯ, ಅಲ್ಲಿ ವಾಸ ಮಾಡ್ತಿದ್ರಂತೆ ತಾಯಿ ಮಕ್ಕಳು. ಗೋಪಾಲದಾಸರ ಅಣ್ಣ ತಮ್ಮಂದರು, ಅವರ ತಾಯಿ, ಅವರೆಲ್ಲ ಸೇರಿ ವಾಸ ಮಾಡಿದ್ದೆಲ್ಲಿ ಅಂದರೆ ಒಂದು ವೆಂಕಟರಮಣನ ಗುಡಿಯಲ್ಲಿ ಅಷ್ಟೆ. ಗುಡಿಯ ಪ್ರಾಕಾರದಲ್ಲಿ ವಾಸ ಮಾಡಿಕೊಂಡು ಇರಬೇಕು, ಅಲ್ಲೇ ಸಾಮಾನು ಇಟ್ಟುಕೊಂಡು. ಎಷ್ಟು ಸಾಮಾನಿದ್ದಾವು ಈಗಿನ ಹಾಗೆ ಫ್ರಿಜ್ಜು, ಡೈನಿಂಗ್ ಟೇಬಲ್ಲು ಅವೆಲ್ಲ ಗುಡಿಯಲ್ಲಿ ಇಡಲಿಕ್ಕೆ ಆಗೋದಿಲ್ಲ. ಕೇವಲ ಒಂದು ಸಣ್ಣ ಎರಡು ಬಟ್ಟೆಗಳನ್ನು ಇಟ್ಟುಕೊಂಡು ವೆಂಕಟರಮಣನ ಗುಡಿಯಲ್ಲಿ ವಾಸ ಮಾಡಿಕೊಂಡಿದ್ದರು ಗೋಪಾಲದಾಸ. ಅಲ್ಲಿ ಏನು ಕೆಲಸ ಅವರಿಗೆ? ದಿನ ವೆಂಕಟರಮಣನ ಗುಡಿ ಕಸ ಗುಡಿಸ್ಬೇಕು. ಆದರೆ ಉಪನಯನ ಮಾಡಿಕೊಂಡ ಮೇಲೆ ಗಾಯತ್ರಿ ಜಪ ಮಾಡಿ ಬಹಳ ಸಿದ್ಧಿ ಮಾಡಿಕೊಂಡಿದ್ದರಂತೆ. ಗಾಯತ್ರಿ ಸಿದ್ಧಿ ಬಹಳ ಇತ್ತು. ಆದ್ದರಿಂದಲೇ ಆಗತಾದಿ ತ್ರಿಕಾಲಜ್ಞಂ, ಭವಿಷ್ಯ ಭೂತ ಭವಿಷ್ಯ ವರ್ತಮಾನ ಮೂರು ಕಾಲದ ಜ್ಞಾನ ಅವರಿಗಿತ್ತು. ಅಷ್ಟು ಚೆನ್ನಾಗಿ ಭವಿಷ್ಯ ಹೇಳ್ತಿದ್ರು. ಮಾಡ್ತಾ ಇದ್ದದ್ದು ವೆಂಕಟರಮಣನ ಗುಡಿ ಕಸ. ಯಾಕೆ ಅಲ್ಲಿ ಆಶ್ರಯ ಪಡೆದಿದ್ದಾರೆ, ಕಸ ಗುಡಿಸ್ಬೇಕು. ಕಸ ಗುಡಿಸ್ತಾ ಇದ್ರಂತೆ. ಯಾರೋ ಭವಿಷ್ಯ ಕೇಳಲಿಕ್ಕೆ ಬಂದರು. ಗೋಪಾಲದಾಸರು ಭವಿಷ್ಯ ಹೇಳ್ತಾರೆ ಅಂತ ಗೊತ್ತಿತ್ತು. ಬಂದು ವೆಂಕಟರಮಣ ಗುಡಿ ಹತ್ತಿರ ಬಂದು ಅಲ್ಲಿ ಕಸ ಗುಡಿಸ್ತಾ ಇರೋರನ್ನು ಕೇಳಿದ್ರಂತೆ, ಏನ್ರಿ ಗೋಪಾಲದಾಸರ ಮನೆ ಎಲ್ಲಿ ಅಂದ್ರಂತೆ. ಅಲ್ಲಿದೆ ಹೋಗ್ರಿ ಅಂತ ಕಳಿಸಿದ್ರು. ಸೀದಾ ಮನೆಗೆ ಹೋದರು. ಅಲ್ಲಿ ಕೇಳಿದ್ರಂತೆ, ಗೋಪಾಲದಾಸರು ಎಲ್ಲಿದ್ದಾರೆ? ಆ ವೆಂಕಟರಮಣನ ಗುಡಿಯಲ್ಲಿ ಕಸ ಬಡಿತಾ ಇದ್ದಾರಲ್ಲ ಅವರೇ ಅಂದ್ರಂತೆ. ಮತ್ತಿಲ್ಲಿ ಬಂದರು, ಏನ್ರಿ ನೀವೇ ಗೋಪಾಲದಾಸರಂತೆ, ನಮ್ಗೆ ಹೇಳಬಾರ್ದ, ನಮ್ಮನ್ನು ಅಲ್ಲಿ ತನಕ ಓಡಿಸಿದ್ರಲ್ಲ ಅಂದ್ರಂತೆ. ನೀವು ಕೇಳಿದ್ದು ಗೋಪಾಲದಾಸರನ್ನಲ್ಲ, ಗೋಪಾಲದಾಸರ ಮನೆ ಎಲ್ಲಿದೆ ಅಂತ ಕೇಳಿದರೆ ಅಲ್ಲಿದೆ ಅಂತ ಹೇಳಿ. ಗೋಪಾಲದಾಸ ನಾನು, ಆದರೆ ಮನೆ ಕೇಳಿದರೆ ಅಲ್ಲಿದೆ ಅಷ್ಟೇ. ಅಲ್ಲ, ಮನೆಯಿಂದ ಉಪಯೋಗ ಇಲ್ಲ, ನಿಮ್ಮಿಂದ ಉಪಯೋಗ ನಮಗೆ ಅಂತಂದಾಗ ಭವಿಷ್ಯ ಹೇಳಿದರು.
ಹೀಗೆ ಭವಿಷ್ಯ ಹೇಳಿ ಬೇಕಾದಷ್ಟು ಹಣ ಸಂಪಾದನೆ ಮಾಡಿದರು. ಅಷ್ಟನ್ನು ತಾವು ಇಟ್ಟುಕೊಳ್ಳಿಲ್ಲ, ತ್ಯಾಗ ಮಾಡಿದರು. ತ್ಯಾಗ ಭೋಗ ಸಮಾಯುಕ್ತಂ, ತ್ಯಾಗನೂ ಮಾಡಿದರು, ಭೋಗ ಜೀವನವನ್ನು ನಡೆಸಿದರು, ಅನುಭವಿಸಿದರು, ತ್ಯಾಗನೂ ಮಾಡಿದರು. ಅಂಥ ಭಾಗಣ್ಣಾರ್ಯ ಗುರುಂ ಭಜೆ ಅಂತ ಅಂಥವರ ಆರಾಧನೆ ಮಾಡಲೇಬೇಕಾದ್ದು. ನಮ್ಮ ಎಲ್ಲ ವಿಘ್ನಗಳನ್ನು ಪರಿಹಾರ ಮಾಡಿ ನಮ್ಮ ಕಾರ್ಯಸಿದ್ಧಿಯಾಗುವಂತೆ ಮಾಡ್ತಕ್ಕಂಥವರು. ಗಣಪತಿ ಅಂತಂದರೆ ಸಿದ್ಧಿಪ್ರದ, ಆ ಗಣಪತಿಯ ಸ್ವರೂಪವೇ ಸಿದ್ಧಿಪ್ರದ, ಕಾರ್ಯಸಿದ್ಧಿ ಗಣಪತಿ. ಬೆಂಗಳೂರಿನಲ್ಲೊಂದಿದೆ ಕಾರ್ಯಸಿದ್ಧಿ ಗಣಪತಿ ಅಂತ ಒಂದು ದೇವಸ್ಥಾನ. ಹಾಂ, ಆಂಜನೇಯನದು ನಿಮ್ಮ ಗಿರಿನಗರದಲ್ಲಿರೋದು ಗಣಪತಿನೇ ಕಾರ್ಯಸಿದ್ಧಿ ಆಂಜನೇಯ.
ಅಲ್ಲ ಇಲ್ಲ, ಗಣಪತಿ ಗಣಪತಿ ಇದೆ ಸ್ವಾಮಿ. ಹೌದೌದು.
ಹಾಗೆ ಕಾರ್ಯಸಿದ್ಧಿ ಗಣಪತಿ ಇಲ್ಲಿ ಆರಾಧನೆ ಮಾಡ್ತಾ ಇರೋದು ಎಲ್ಲರ ಮನೋಭೀಷ್ಟ ಸಿದ್ಧಿ ಆಗಲಿಕ್ಕೆ ಅನುಕೂಲವಾಗ್ತಾ ಇದೆ. ಗೀತಾಬಾಯಿಯವರು ಗೋಪಾಲದಾಸರ ಆರಾಧನೆ ಮಾಡಬೇಕು ಈ ಸಲ ಅಂತ ಭಗವಂತನ ಪ್ರೇರಣೆ ಹೊಂದಿ ಅವರು ನಿಂತು ಪರಮಾತ್ಮ ಪ್ರೇರಣೆ ಮಾಡಿದ್ದಾನೆ, ಅದಕ್ಕಿಲ್ಲಿ ಮಾಡೋಣ ಅಂತಂದರು. ಬಹಳ ಸಂತೋಷ, ಮಾಡ್ರಿ ಅಂತ ಹೇಳಿದೆ. ಅವರ ಸೇವೆ ಇವತ್ತು ಗೀತಾಬಾಯಿಯವರ ಸೇವೆ, ಗಣ ಗೋಪಾಲದಾಸರ ಆರಾಧನೆ ಪಾರಾಯಣ ಎಲ್ಲ ಅವರು ನಿಂತುಕೊಂಡು ಮಾಡಿಸಿದ್ದಾರೆ. ಮುಂದೆ ರಥೋತ್ಸವ ಆಗ್ತದೆ. ರಥೋತ್ಸವ ಆದ ಕೂಡಲೇ ಪೂಜೆ, ನೈವೇದ್ಯ, ತೀರ್ಥಪ್ರಸಾದ ಎಲ್ಲದರಲ್ಲೂ ಭಾಗವಹಿಸಿ ಪುಣ್ಯಭಾಗಿಗಳಾಗಲಿ ಅಂತ ಹೇಳ್ತಾ ಕೃಷ್ಣ ಅರ್ಪಣ.